ತಡ್ಲೆ.
ಒಳ್ಳೆ ಒಳ್ಳೆ ವಿಷಯಗಳೆಲ್ಲ ಬರುತ್ತೆ ಯೂಟ್ಯೂಬ್ ಚಾನೆಲ್ ಅಲ್ಲಿ. ಯಾಕಂದ್ರೆ ರೈತ, ನಮ್ ರೈತ ಅಂದ್ರೆ ತುಂಬಾ ಗೌರವ ದೊಡ್ಡದು. ಯಾಕಂದ್ರೆ ಅವ್ರಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತೀವಿ.
ಆ ರೈತ ಇಲ್ಲ ಅಂದ್ರೆ ಇವತ್ತು ನಮ್ಮ ಜೀವನ ಇಲ್ಲ.
ನಾವು ಇಲ್ಲ.
ಅವರು ಬೆಳೆದು ಕಷ್ಟ ಬಿದ್ದು ಬೆಳೆದು ಅವರು ನಮ್ಮ ಬೆಂಗಳೂರಿಗೆ ಕಳ್ಸ್ಕೊಟ್ರೆ ಮಾತ್ರನೇ ನಾವು ನೆಮ್ಮದಿಯಾಗಿ ಊಟ ಮಾಡಿ ನಿದ್ದೆ ಮಾಡೋಕ್ಕಾಗೋದು.
ಇಲ್ಲ, ಇಲ್ಲಿರೋ ಜನರು ತುಂಬಾ ಪ್ರೀತಿ ಮಾಡ್ತಾರೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ. ಆದ್ರೆ ಇವತ್ತು ನಮಗೊಬ್ಬರು ವಿಶೇಷ ಅತಿಥಿಗಳು ನಮ್ಮ ಊರಿಗೆ ಬಂದಿದ್ದರಿಂದ, ಅದು ಹೆಂಗಂದ್ರೆ ನಮ್ಮ ಕಲರ್ಸ್ ಕನ್ನಡದ ಜನಪ್ರಿಯ ಒಂದು ಕರ್ನಾಟಕ ಜೋಡಿ ಅಂತನ ಒಂದು ಹೆಸರು ಮಾಡಿದಂಥ ನಮ್ಮ ಗೋವಿಂದಣ್ಣರು ಮತ್ತು ವೈಲಾ ಅಕ್ಕರ್ ಅದಾರ. ಅವರು ಅವ್ರ ಮಗಂದು ಒಂದು ಫಿಲ್ಮ್ ಶೂಟಿಂಗ್ ನಮ್ಮೂರಿಗೆ ಬಂದ್ರೆ ಸುಮಾರು ಒಂದು 25 ದಿವಸ ಇಲ್ಲೇ ಶೂಟ್ ಮಾಡ್ಯಾರ. ಅದು ನಮ್ಮೂರು ಹೆಂಗ, ಆಮೇಲೆ ಅವರು ಯಾವ ಥರ ಅಂತ ಅವ್ರ ಜೊತೆ ಮಾತಾಡ್ತೀನಿ. ಸರ್ ನಮಸ್ತೆ ಸರ್. ಅಮ್ಮ
ನಮಸ್ತೆ ಬಾ, ನಮಸ್ತೆ ನಮಸ್ತೆ.
ನಮಸ್ತೆ.
ಸರ್, ನನಗೆ ಖುಷಿ ಆಗುತ್ತೆ.
ಎಲ್ಲ ನನ್ನ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರ.
ನನ್ನ ಕರ್ನಾಟಕ ಫ್ಯಾನ್ಸ್ಗೆ.
ನಾವು ಕಲರ್ಸ್ ಕನ್ನಡ ಮುಗ್ದಿದ್ದ ತಕ್ಷಣನೇ ನಮಗೆ ಒಂದು ಕಾಲ್ ಬಂತು, ಈ ಥರ ನನ್ನ ಮಗನ ಶೂಟಿಂಗ್ ಕಳಿಸಿದ್ವಿ. ಅಲ್ಲಿಂದ ಒಂದು ಕಾಲ್ ಬಂದಾಗ ಆ ಊರಿಗೆ ಹೋಗಲೇಬೇಕು ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ.
ಸರ್ ನಮ್ಮ ಬೆಟಗೇರಿ ಸರ್.
ಇದು ಬೆಟ್ಟಗೆರೆ ಅಂದ್ಬಿಟ್ಟು ಒಂದು ಊರು, ಒಂದು ಗ್ರಾಮ, ಹಳ್ಳಿ. ನಮ್ಮ ಬೆಂಗಳೂರಲ್ಲಿ ನಾವು ಹುಟ್ಟು ಬೆಳೆದು ವಾಸ ಮಾಡಿದ್ದೀವಿ. ಅಲ್ಲಿ ಈ ಮೋಟ್ರದು ಸೌಂಡು ಅದು ಇದು ಕೇಳಿ ಲಜ್ಜೆ ಎದ್ದಿತ್ತು. ಆದರೆ ಎಷ್ಟೋ ವರ್ಷಗಳಾದ ನಂತರ ಇಲ್ಲಿ ಬಂದಿರೋದು ನಮಗೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಕೊಟ್ಟಿದೆ. ತುಂಬ ಖುಷಿ ಆಗುತ್ತೆ. ಇಲ್ಲಿ ತುಂಬ ಬಡವರಿದ್ದಾರೆ, ತುಂಬ ಕಷ್ಟಪಡೋರಿದ್ದಾರೆ, ಕೂಲಿ ಕೆಲಸ ಮಾಡೋರಿದ್ದಾರೆ, ರೈತರು
ರೈತರು ಜಾಸ್ತಿ ಜನ ಇದ್ದಾರೆ.
ಬೇರೆ ರೈತರ.
ತುಂಬ ಬೇರೆ ರೈತರಿದ್ದಾರೆ. ಅಷ್ಟು ಜನ ರೈತರಿದ್ದು ಕಷ್ಟ ಜೀವನ ನಡೆಸ್ತಾ ಇದ್ರು, ಇಲ್ಲಿ ಸುಖವಾಗಿದ್ದಾರೆ. ಅದನ್ನೆಲ್ಲ ನೋಡೋಕೆ ನಮ್ಗೆ ತುಂಬ ಸಂತೋಷ, ಆನಂದ ಆಯಿತು.
ಇನ್ನೊಂದು, ಇಲ್ಲಿ ತುಂಬಾ ಜನ ನಮ್ಮನ್ನ ಪ್ರೀತಿ ಮಾಡೋರು ಜಾಸ್ತಿ ಜನ ಇದ್ದಾರೆ.
ಹೌದಮ್ಮ.
ಇಲ್ಲಿ ಬಸ್ ಬಂದು ಇಳಿದಿದ್ದ ತಕ್ಷಣನೇ ಸುಮಾರು ಒಂದು 100-150 ಜನ ಓಡ್ ಬಂದು ಹಿಡ್ಕೊಂಡು ಸೆಲ್ಫಿ ತಕೊಂಡು ಪ್ರೀತಿ ಮಾಡ್ತಾರಂದ್ರೆ ಅಷ್ಟು ಪ್ರೀತಿ ಮಾಡ್ತಾರೆ. ನಾವೇನಾದರೂ ಒಂದು ಚಹಾ ಕುಡಿಬೇಕು, ಇಲ್ಲ ಏನೋ ಒಂದು ತಿನ್ಬೇಕಂತ ಯಾವುದೇ ಅಂಗಡಿಗೆ ಹೋದ್ರು ದುಡ್ಡು ಇಸ್ಕೊಳಲ್ಲ ಅಂತ ನಮ್ಮ ಹತ್ರ ಬೇಡವೇ ಬೇಡ ಅಂತ ಹೇಳ್ತಾರೆ. ಅಷ್ಟು ಪ್ರೀತಿ ಮಾಡೋ ಜನ ಇಲ್ಲಿ ಇದ್ದಾರೆ. ಎಲ್ಲ ಜಾಗದಲ್ಲೂ ಇದೇ ಪ್ರೀತಿ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಆದರೆ ಈ ಗಾಳಿ ವಾತಾವರಣ ನನಗೆ ಒಂದು 10 ವರ್ಷ ಹಿಂದೆ ಹೋಗಿದ್ದೀನಿ, ಅಷ್ಟು ಚೆನ್ನಾಗಿದ್ದೀನಿ, ಖುಷಿಯಾಗಿದೆ. ತುಂಬ ಈ ಹಳ್ಳಿ ಸ್ಮೆಲ್ ನನಗೆ ತುಂಬ ಹಿಡಿಸಿದೆ. ಹಾಗಾಗಿ ನಿಮಗೆ ಆ ಥರ ನೋಡ್ಬೇಕಂದ್ರೆ ಈ ಬೆಟ್ಟಗಿರಿಗೆ ಬನ್ನಿ.
ನಿಮಗೆ ಸಂತೋಷ ಸಿಗುತ್ತೆ. ಇಲ್ಲಿ ಸುತ್ತೂ ದೇವಸ್ಥಾನಗಳಿದೆ, ಒಳ್ಳೆ ಪೂಜೆಗಳು ನಡೆಯುತ್ತೆ. ನೀವು ಖುಷಿ ಖುಷಿಯಾಗಿ ಬಂದು ನೋಡ್ಕೊಂಡು ಹೋಗ್ಬೋದು.
ಇನ್ನೊಂದು ಒಳ್ಳೆ ಒಳ್ಳೆ ವಿಷಯಗಳೆಲ್ಲ ಬರುತ್ತೆ ಯೂಟ್ಯೂಬ್ ಚಾನೆಲ್ ಅಲ್ಲಿ. ಯಾಕಂದ್ರೆ ರೈತ, ನಮ್ ರೈತ ಅಂದ್ರೆ ತುಂಬಾ ಗೌರವ ದೊಡ್ಡದು. ಯಾಕಂದ್ರೆ ಅವ್ರಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಂತೀವಿ.
ಆ ರೈತ ಇಲ್ಲ ಅಂದ್ರೆ ಇವತ್ತು ನಮ್ಮ ಜೀವನ ಇಲ್ಲ.
ನಾವು ಇಲ್ಲ.
ಅವರು ಬೆಳೆದು ಕಷ್ಟ ಬಿದ್ದು ಬೆಳೆದು ಅವರು ನಮ್ಮ ಬೆಂಗಳೂರಿಗೆ ಕಳ್ಸ್ಕೊಟ್ರೆ ಮಾತ್ರನೇ ನಾವು ನೆಮ್ಮದಿಯಾಗಿ ಊಟ ಮಾಡಿ ನಿದ್ದೆ ಮಾಡೋಕ್ಕಾಗೋದು.
ಇಲ್ಲ, ಇಲ್ಲಿರೋ ಜನನು ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಸಂತೋಷ ಆಗುತ್ತೆ.
ಹುಡುಗರಿಂದ ದೊಡ್ಡವರಿಂದ ಏಜ್ ಆಗಿರೋರಿಂದ ಎಲ್ಲಾರು ಪ್ರೀತಿ ಮಾಡ್ತಾರೆ. ಆ ಪ್ರೀತಿನ ನಮ್ಮ ಕಣ್ಣಲ್ಲಿ ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಪ್ರೀತಿ ತೋರಿಸ್ತಾರೆ. ಎದೆ ತುಂಬಿದೆ ಆ ಪ್ರೀತಿಗೆ. ದಯವಿಟ್ಟು ನಿಮ್ಗೇನಾದ್ರೂ ಅಲ್ಲಿ ಬೋರ್ ಅನ್ಸಿದ್ರೆ, ಬೇಜಾರಾಗಿದ್ರೆ ಈ ಕಡೆ ಬನ್ನಿ, ಸಂತೋಷ ಸಿಗುತ್ತೆ. ಮೈಯಲ್ಲಿರೋದು ಎಲ್ಲ ಕಷ್ಟಗಳೆಲ್ಲ ಹೋಗುತ್ತೆ, ಎಲ್ಲ ನೋವುಗಳು ಹೋಗುತ್ತೆ.
ಇನ್ನೊಂದು ಅಣ್ಣ, ಇಲ್ಲಿ ಇನ್ನೊಂದು ಮೂವಿ ಮಾಡ್ತಾ ಇದೀವಲ್ಲ, ಹೆಂಗೆ ನಿಮ್ ಜನ ಎಲ್ಲ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾರ ಮೂವಿಗೆ?
ಹೌದು, ಖಂಡಿತ ಮಾಡ್ತಾರೆ ಮ್ಯಾಮ್. ಅದಕ್ಕೆ ನಾನು ಕೇಳಿದ್ದು ಮ್ಯಾಮ್, ಏನಂದ್ರೆ ಇವತ್ತು ಅಣ್ಣ ಅವರು ಮತ್ತು ಅಕ್ಕ ಇವತ್ತು ಅವ್ರ ಮಗನ ಒಂದು ಚಲನಚಿತ್ರ, ಅದು ಬಿಗ್ ಮೂವಿ, ದೊಡ್ಡ ಥಿಯೇಟರ್ನಲ್ಲೇ ಬರುವಂತ ಮೂವಿ ಅದು ಲಾಕ್ಡೌನ್ ಅಂತ ಹೇಳಿ.
ಯಾಕಂದ್ರೆ ನಿಮ್ಮ ಭಾಷೆಯಲ್ಲಿ ಎಲ್ರು ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಮೂವಿ ಹೆಸರು ಬಂದು ಲಾಕ್ ಡೌನ್ ಅಂತ. ಲಾಕ್ ಡೌನ್ ಅಲ್ಲಿ ಹೆಂಗ್ ಯಾವ ತರ ಇತ್ತು ಅಂತ ಈ ಮೂವಿಯಲ್ಲಿ ತೋರ್ಸ್ಕೊಡ್ತಾ ಇದೀವಿ.
ನಾವು ಕಲರ್ಸ್ ಕನ್ನಡದಿಂದ ಆಚೆ ಬಂದಿದ್ದ ತಕ್ಷಣನೇ ನನ್ನ ಮಗನಿಗೆ ಚಾನ್ಸ್ ಸಿಕ್ಕಿದೆ. ಅದು ಲಾಕ್ಡೌನ್ ಅಂತ ಒಂದು ಸಿನಿಮಾ, ಹೀರೋ ಆಕ್ಟಿಂಗ್ ಮಾಡ್ತಾ ಇದ್ದಾನೆ. ಅದರಲ್ಲಿ ನಾವಿಬ್ರು ಅಜ್ಜ ತಾತನ ಆಕ್ಟಿಂಗ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಕರ್ನಾಟಕ ಜನತೆ ಎಲ್ಲರೂ ಥಿಯೇಟ್ರಿಗೆ ಹೋಗಿ, ಮಾಲ್ಗೆ ಹೋಗಿ ಆ ಸಿನಿಮಾ ನೋಡಿ ಯಶಸ್ವಿ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹತ್ರ ಎಲ್ಲ ಕೇಳ್ಕೊಂತ ಇದ್ದೀನಿ. ಇನ್ನು ಮಾತಾಡಿ ಮಾತಾಡಿ.
ನಾನು ಏನ್ ಹೇಳ್ತೀನಪ್ಪ ಅಂತಂದ್ರೆ, ನಿಜವಾಗಿ ಹೇಳ್ತೀನಿ, ಅವ್ರು ಎಂತ ಖುಷಿ, ಅವ್ರು ನೋಡಿದ್ರ ಖುಷಿ, ಯಾವಾಗ್ಲೂ ನಗ್ತಾ ಇರ್ತಾರ. ಯಾರೇ ಬಂದ್ರು ಎಷ್ಟು ಸರಳ ಅಂತ ಹೇಳ್ಬೇಕಂದ್ರ, ಅವ್ರು ನಾನ್ ನೋಡಿದಾಗ ಬಂದ್ ಕೂಡ ಸರ್ ನಾ ಈ ತರ ರೀ ಅಂತ ನಮ್ಮ ಪ್ರೀತಿಯಿಂದ ಅಪ್ಕೊಂಡ್ರು. ಆ ಉದ್ದೇಶಕ್ಕೆ ನಾ ಹೇಳ್ತೀನಿ, ಅವ್ರ ಅಮ್ಮನ್ನ ಮತ್ತು ಅಪ್ಪಾಜಿನ ಯಾವ ತರ ನಾವು ಇಲ್ಲಿ ಜನ ಸಪೋರ್ಟ್ ಮಾಡಿದ್ವಿ, ಹೆಂಗ ನಮ್ಮ ಕರ್ನಾಟಕದ ಜನಪ್ರಿಯ ಜೋಡಿ ಅಂತ ಯಾವ ತರ ಅವ್ರ ಹೆಸರು ಮಾಡಿದ್ರು, ಅದೇ ರೀತಿಯಾಗಿ ಅವರ ಕಿರಿಯ ಮಗ ವಿಜಯ್ ಅವರು ನಮ್ಮ ಬೆಟಗೇರಿ ಗ್ರಾಮದಲ್ಲಿ ಸುಮಾರು 25ರಿಂದ ಒಂದು 30 ದಿವಸವರೆಗೆ ಇಲ್ಲೇ ಶೂಟ್ ಆಗೈತೆ. ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಶೂಟ್ ಆಗೈತೆ. ನಾ ಇನ್ನೊಂದು ಹೇಳ್ತೀನಿ, ನಮ್ಮ ಫಿಲಮ್ ಮಾಡಿದ್ರು ಅದು ಎರೆಹಂಚಿನಾಳ, ಅಂದ್ರೆ ಇಲ್ಲಿಂದ ಕೇವಲ 20 ಕಿಲೋಮೀಟರ್ ಅಲ್ಲಿ ಎರೆಹಂಚಿನಾಳ ಗ್ರಾಮದಲ್ಲಿ ಶೂಟ್ ಐತೆ. ಅಂದ್ರೆ ಅದು ಇವತ್ತು ಎಷ್ಟೋ ಪ್ರಶಸ್ತಿಗಳನ್ನ ಇವತ್ತು ಪಾಡ್ಕೊಂಡೈತೆ. ಅದೇ ರೀತಿಯಾಗಿ ನಮ್ಮಲ್ಲಿ ನಮ್ಮ ಗೋವಿಂದ ಅಣ್ಣರು ಮತ್ತು ಎಲ್ಲ ಅಮ್ಮರ ಕಿರಿಯ ಪುತ್ರರ ಒಂದು ಚಲನಚಿತ್ರ ಲಾಕ್ಡೌನ್ ಅಷ್ಟೇ ಯಶಸ್ವಿಯಾಗಲಿ, ಅಷ್ಟೇ ಪ್ರಶಸ್ತಿ ಪಡಲಿ. ಹಾಗೆ ನಾವೆಲ್ಲ ನಮ್ಮ ಕೊಪ್ಪಳ ಜಿಲ್ಲೆ, ಕೊಪ್ಪಳ ಸುತ್ತಮುತ್ತ ಎಲ್ಲಾ ಜನತೆ, ನಮ್ಮ ಗ್ರಾಮದವರು ಎಲ್ಲಾ ರೀತಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೇನೆ. ನಮಸ್ಕಾರ.
ನಮ್ಮ ರೈತರು ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ರೆ ಮಾಡ್ಬೇಕು
ನಮಸ್ಕಾರ. ನಮ್ಗೆ ತುಂಬಾ ಸಂತೋಷ ಆಯ್ತು. ಇಲ್ಲ ರೈತರನ್ನ ನೋಡಿ, ಆ ಮಕ್ಕಳನ್ನ ನೋಡಿ ನಮ್ಗೆ ತುಂಬಾ ಮನ್ಸಿಗೆ ನೆಮ್ಮದಿ ಸಿಕ್ಕಿದೆ.
ಫ್ಯಾನ್ಸ್ಗೆ.
ನಾವು 4.5 ತಿಂಗಳು ಕಲರ್ಸ್ ಕನ್ನಡದಲ್ಲಿ ತುಂಬಾ ನಿದ್ದೆ ಇಲ್ದಿರ ಕಷ್ಟ ಬಿದ್ದಿದ್ದೀವಿ, ತುಂಬಾನೇ ಕಷ್ಟ ಬಿದ್ದು ನಿದ್ದೆ ಕೆಟ್ಟಿದ್ವಿ. ಆದ್ರೆ ಇಲ್ಲಿ ಬಂದಿದ್ದ ತಕ್ಷಣ ಈ ಗಾಳಿ ವಾತಾವರಣದಲ್ಲಿ ನಮ್ಗೆ ಆ ನೋವುಗಳು ಏನು ಕಾಣಿಸ್ಕೊಂಡಿಲ್ಲ, ತುಂಬಾ ಸುಖವಾಗಿದ್ದೀವಿ. ನಮಸ್ಕಾರ.
ರಿಮೂವ್ ಮಾಡೋಣ.
Okay.